ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ ಬಿಆರ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಇಂದಿನ ತರಗತಿನಲ್ಲಿ ನಾವು ಮೀನಗುಂಡಿ ಸುಬ್ರಹ್ಮಣ್ಯ ಅವರು ಬರೆದಿರುವಂತಹ ತಾಯಿಯ ಆಸೆ ಈ ಲೇಖನದ ವಿಶ್ಲೇಷಣೆಯನ್ನ ಮಾಡೋಣ. ಮೀನಗುಂಡಿ ಸುಬ್ರಹ್ಮಣ್ಯ ಅವರು ಮಾನಸಿಕ ಅಸ್ವಸ್ಥತೆಗೆ ಕಾರಣವಾಗುವ ಮತ್ತೆ ಮಾನಸಿಕ ಕ್ರಿಯೆಯಲ್ಲಿ ವೈಜ್ಞಾನಿಕವೆನಿಸುವ ಮತ್ತು ಮಾನಸಿಕ ಆರೋಗ್ಯ ಕುರಿತಂತೆ ಹಲವು ದೃಷ್ಟಾಂತಗಳ ಮೂಲಕ ಅರಿವು ಮೂಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ. ಅನೇಕ ವಿದ್ಯಾರ್ಥಿಗಳು ಮಾನಸಿಕ ದ್ವಂದ್ವಕ್ಕೆ ಒಳಗಾಗಿ ಚಡಪಡಿಸ್ತಿರ್ತಾರೆ. ಅಂಥವರಿಗೆ ಸ್ವಲ್ಪ ಮಟ್ಟಿನ ಧೈರ್ಯ ಮತ್ತು ಭರವಸೆ ಮೂಡಿಸುವ ಪ್ರಯತ್ನ ಈ ಒಂದು ಲೇಖನದಲ್ಲಿ ಇದೆ. ತಾಯಿಯ ಆಸೆ ಅನ್ನುವಂತಹ ಈ ಲೇಖನ ಏನಿದೆ, ಇದು ಮೀನಗುಂಡಿ ಸುಬ್ರಹ್ಮಣ್ಯ ಅವರ ಒಂದು ಮಹತ್ವದ ಮನೋವೈಜ್ಞಾನಿಕವಾಗಿರುವಂತಹ ಲೇಖನ. ನಮ್ಮ ಸಾಮರ್ಥ್ಯಕ್ಕೆ ಮೀರಿದ ಆಸೆ ಪಟ್ಟರೆ ಅದು ಹೇಗೆ ಒಂದು ಮಾನಸಿಕ ತೊಳಲಾಟವಾಗಿ ಅಥವಾ ಮನೋವೇದನೆಯಾಗಿ ಮಾನಸಿಕ ರೋಗಕ್ಕೆ ಕಾರಣವಾಗ್ತದೆ, ಅದನ್ನು ಹೇಗೆ ಪರಿಹರಿಸಿಕೊಳ್ಬೇಕು ಎಂಬುದನ್ನ MBBS ವಿದ್ಯಾರ್ಥಿ ಸುಜಯ ಎಂಬ ಪಾತ್ರದ ಮೂಲಕ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿರುವಂಥದ್ದು ಈ ಲೇಖನದಲ್ಲಿ ಕಂಡುಬರುವಂಥದ್ದು. ಸುಜಯಾಳ ತಾಯಿಗೊಂದು ಆಸೆ ಇರುತ್ತೆ, ತಾನು MBBS ಓದಿ ಡಾಕ್ಟರ್ ಆಗ್ಬೇಕು ಅಂತ ಹೇಳಿ. ಆದ್ರೆ ಅದು ಅವ್ರಿಗಾಗಲ್ಲ. ಆಗ ತನ್ನ ಆಸೆಯನ್ನ ನನ್ನ ಮಗಳಾದ್ರೂ ಕೂಡ ಪೂರೈಸ್ಲಿ ಅನ್ನುವಂಥದ್ದು ಒಂದು ಮಹದಾಸೆ. ಸುಜಯ ಚೆನ್ನಾಗೇನೋ ಓದಿದ್ರು, ತಾಯಿಯ ಆಸೆಯನ್ನ ಈಡೇರಿಸೋದಕ್ಕೆ ಪ್ರಯತ್ನವನ್ನು ಕೂಡ ಪಡ್ತಾರೆ, ಒಳ್ಳೆ ಪರ್ಸೆಂಟೇಜು ಕೂಡ ಆಯಿತು. ಆದ್ರೆ ಜಾತಿಯಿಂದ ಸೀಟ್ ಸಿಗೋದಿಲ್ಲ. ಡೊನೇಷನ್ ಕೊಡೋದಕ್ಕೆ ಇವರು ಅಷ್ಟೊಂದು ಸ್ಥಿತಿವಂತರಲ್ಲ. MBBS seat ಸಿಗೋದು ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟವಾದಾಗ ಸುಜಯನಿಗೆ ತನ್ನ ಆಸೆಯನ್ನ, ತಾಯಿಯ ಆಸೆಯನ್ನ ಪೂರೈಸಕ್ಕಾಗ್ಲಿಲ್ವಲ್ಲ ಅನ್ನುವಂಥ ಕೊರಗಿರುತ್ತೆ. ಇದು ಕ್ರಮೇಣ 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 ಮನೋವ್ಯಾಕುಲವಾಗಿ ಕಾಡುತ್ತೆ. ಆಕೆಯ ತಾಯಿಯನ್ನು ಕೂಡ ಈ ಚಿಂತೆ ಬಾಧಿಸುತ್ತೆ. 19 ವರ್ಷದ ಸುಜಯ ತಾನು ಬದುಕುವುದೇ ವ್ಯರ್ಥ ಅಂತ ಅನ್ಕೊಂಡ್ಬಿಡ್ತಾಳೆ. ತನ್ನಂಥವರು ಭೂಮಿಗೆ ಭಾರ ಅನ್ಕೊಂತಾಳೆ. ಒಂದು ನನ್ನ ತಾಯಿಯ ಆಸೆಯನ್ನ ಈಡೇರಿಸೋದಕ್ಕೆ ನನ್ನ ಕೈಲಿ ಆಗ್ಲಿಲ್ವಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ಯೋಚನೆನೂ ಕೂಡ ಮಾಡ್ತಾಳೆ. ಈ ರೀತಿ ಯೋಚನೆ ಮಾಡೋದು ತಪ್ಪು ಅಂತ ಅವಳಿಗೂ ಗೊತ್ತಿದೆ. ಆದ್ರೆ MBBS ಓದುವ ಹುಡುಗಿಯರನ್ನ ಕಂಡಾಗ್ಲೆಲ್ಲ ಅವಳಿಗೆ ಇದೇ ಯೋಚನೆ. ಯಾರಾದ್ರೂ ತಮ್ಮ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ತು ಅಂತ ಮಾತಾಡ್ಕೊಂಡ್ರೆ ಸಾಕು, ಅವಳಿಗೆ ಏನೋ ಒಂಥರ ಆಗಿ ಅಳಬೇಕು ಅಂತ ಅನ್ಸುತ್ತೆ.
MBBS ಓದಿದರೆ ಮಾತ್ರ ಬದುಕು ಸಾರ್ಥಕವೆಂದು ಯಾರೂ ಅವಳಿಗೆ ಹೇಳಿಲ್ಲ. ಆದ್ರೆ ಹಾಗೆ ಅವಳೇ ಹಾಗೆ ಅನ್ಕೊಂಡ್ಬಿಟ್ಟಿದ್ದಾಳೆ. ಸುಜಯ MBBS ಸೇರಲು ನಿರ್ಧಾರ ಮಾಡುವುದಕ್ಕೆ ಅವಳ ತಾಯಿನೇ ಕಾರಣ. ನನಗೆ ತುಂಬಾ ಓದಬೇಕು, ಓದಿ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇತ್ತು. ನನಗಂತೂ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ಬಿಟ್ರು. ನಾನು ಮಾಡೋದಕ್ಕೆ ಆಗದೆ ಇರೋದನ್ನ ನೀನಾದ್ರೂ ಸಾಧಿಸಿ ಪೂರೈಸು ಅಂತ ತಾಯಿ ತನ್ನ ಮಗಳಿಗೆ ಆಗಾಗ್ಗೆ ಆಗಾಗ್ಗೆ ಹೇಳ್ತಾ ಹೋಗ್ತಾರೆ. ತನ್ನ ತಾಯಿಯ ಆಸೆಯನ್ನ ಪೂರೈಸಕ್ಕಾಗ್ಲಿಲ್ವಲ್ಲ ಅನ್ನುವಂಥ ದುಃಖ ಒಂದು ಕಡೆ ಆದ್ರೆ, ಮಗಳಿಗೆ ಸೀಟ್ ಸಿಗ್ಲಿಲ್ವಲ್ಲ ಅಂತ ತಾಯಿಗೂ ಕೂಡ ಬೇಜಾರು. ಇಲ್ಲಿ ಸುಜಯಾಳಿಗೆ ಈಗಲೂ ಕೂಡ MBBS ಓದುವ ಆಸೆ, ಆದ್ರೆ MBBS seat ಸಿಗಲ್ಲ ಅನ್ನೋದು ಖಚಿತವಾಗಿ ಗೊತ್ತಿದೆ. ಇದು ಒಬ್ಬ ಸುಜಯಳ ನೋವು ಮಾತ್ರ ಅಲ್ಲ, ಇದು ಹಲವಾರು ಜನರ ಸಮಸ್ಯೆ. ಇಂಥ ಸಮಸ್ಯೆಯ ಪರಿಹಾರಕ್ಕೆ ಜನ ಬಯಸುವುದೆಂದ್ರೆ ತಾವು ಕಳೆದುಕೊಂಡದ್ದನ್ನ ತಮಗೆ ಸಿಗಬೇಕು ಅಥವಾ ತಾವು ಪಡೆಯಲು ಅಸಾಧ್ಯವಾದದ್ದು ತಮಗೆ ದೊರಕಬೇಕು ಅನ್ನೋದಿದೆಯಲ್ಲ, ಇವೆರಡೂ ಕೂಡ ಅಸಂಭವ. ಯಾವತ್ತೂ ಕೂಡ ಕಳ್ಕೊಂಡಿರೋದು ನಮಗೆ ಸಿಗೋದಿಲ್ಲ. ಹಾಗೇನೆ ನಾವು ಯಾವುದನ್ನ ಅಸಾಧ್ಯವಾಗಿದೆ, ಪಡ್ಕೊಳಕ್ ಆಗೋದಿಲ್ಲ ಅಂತ ಅನ್ಕೊಂಡಿರ್ತೀವಿ, ಅದು ಕೂಡ ತುಂಬಾ ಕಷ್ಟನೇ. ಇಂತಹ ಸನ್ನಿವೇಶದಲ್ಲಿ ನಾವು ಅವೆರಡೂ ಬೇಕು ಅಂತ ಹೇಳಿ ನಾವು ಮನಸ್ಸಿಗೆ ಹಚ್ಕೊಂಡಾಗ ಮಾನಸಿಕವಾಗಿ ತುಮುಲವಾಗ್ತದೆ, ಮಾನಸಿಕವಾಗಿ ವೇದನೆಯಾಗುತ್ತೆ. ಆಗ ನಾವು ಮನೋರೋಗಕ್ಕೆ ತುತ್ತಾಗ್ತೀವಿ. ಇದನ್ನ ಈ ಒಂದು ಭಾಗದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಒಂದು ಭಾಗದಲ್ಲಿ ಈ ಮನೋರೋಗಕ್ಕೆ ಪರಿಹಾರವೇನು, ನಾವು ಮಾನಸಿಕ ತುಮುಲಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ, ಮನೋವೇದನೆಗೆ ಒಳಗಾದಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.